ನಮಸ್ತೆ.
ಹೇಗೆ ಅಂತ ನೋಡ್ಕೊಂಡು ಈಗ ನೀವು ಏನು ಮಾಡಬೇಕು, ಇದನ್ನೆಲ್ಲ ಇಲ್ಲಿ ಮಾಡಿಕೊಂಡು ಕೂತ್ಕೊಳ್ಳೋಕೆ ಹೀಗಿದ್ದೀರ. ಹಾಗೆ ಏನಾದ್ರು ಯೋಚನೆ ಮಾಡೋಣ, ಬಿಸಿಲು ಆಗಬೇಕು.
ಸನ್ಮಾನ್ಯ ಶಾಸಕರಾದ ಶ್ರೀ ರವಿಸುಬ್ರಹ್ಮಣ್ಯ ಈಗಾಗಲೇ ಆಗಮಿಸಿದ್ದಾರೆ. ಇನ್ನು ಕೆಲವು ನಿಮಿಷಗಳೇ ಧ್ವಜಾರೋಹಣ ಕಾರ್ಯಕ್ರಮ ಆಗುತ್ತೆ. ಅದಕ್ಕೆ ಮುಂಚೆ ಶ್ರೀಮತಿ ಮಾನಸ ಮತ್ತು ಶ್ರೀಮತಿ ಉಷಾ ಅವರಿಂದ ಒಂದು ಪ್ರಾರ್ಥನಾ ಗೀತೆ.
ಅರವಿಂದ ಲಯೆ ತಾಯೇ ಶರಣು ಹೋಕೆನು ಕಾಯೆ ಸಿರಿ ರಮಣನ ಪ್ರಿಯೆ ಜಗನ್ಮಾತೆ. ಅರವಿಂದ ಲಯೆ ತಾಯೇ ಶರಣು ಹೋಕೆನು ಕಾಯೆ ಸಿರಿ ರಮಣನ ಪ್ರಿಯೆ ಜಗನ್ಮಾತೆ. ಕಮಲ ಸುಗಂಧಿಯೇ ಕಮಲಾದಳ ನೇತ್ರಿಯೇ ಕಮಲ ವಿಮಲ ಶೋಭಿತೆ ತಾಯೇ. ಕಮಲ ಸುಗಂಧಿಯೇ ಕಮಲಾದಳ ನೇತ್ರಿಯೇ ಕಮಲ ವಿಮಲ ಶೋಭಿತೆ ತಾಯೇ. ಕಮನೀಯ ಹಸಪಾದ ಕಮಲ ವಿರಾಜಿತೆ ಕಮನೀಯ ಹಸಪಾದ ಕಮಲ ವಿರಾಜಿತೆ ಕಮಲೇ ಕಾಯೆಯನ್ನ ತಾಯೇ. ಅರವಿಂದ ಲಯೆ ತಾಯೇ ಶರಣು ಹೊಕ್ಕೆನು ಕಾಯೆ ಸಿರಿ ರಮಣನ ಪ್ರಿಯೆ ಜಗನ್ಮಾತೆ. ಹರಿ ನಿನ್ನ ಉರದಲ್ಲಿ ಧರಿಸಿದನೆಂಬಂತೆ ಗರ್ಭದಿ ಮೆರೆಯದಿರೇ.
ಹರಿ ನಿನ್ನ ಉರದಲ್ಲಿ ಧರಿಸಿದನೆಂಬಂತೆ ಗರ್ಭದಿ ಮೆರೆಯದಿರೆ. ನಿರುತ ನಿನ್ನಯ ಮುದ್ದು ಪುರಂದರ ವಿಠಲನ, ನಿರುತ ನಿನ್ನಯ ಮುದ್ದು ಪುರಂದರ ವಿಠಲನ ಚರಣವ ಕರುಣದಿ ತೋರೆ ತಾಯೇ, ಅರವಿಂದಲಯೇ ತಾಯೇ, ಶರಣು ಹೊಕ್ಕೆನು ತಾಯೇ, ಸಿರಿ ರಮಣನ ಪ್ರಿಯೆ ಜಗನ್ಮಾತೆ, ಸಿರಿ ರಮಣನ ಪ್ರಿಯೆ ಜಗನ್ಮಾತೆ, ಜಗನ್ಮಾತೆ, ಜಗನ್ಮಾತೆ.
ಧನ್ಯವಾದಗಳು ಶ್ರೀಮತಿ ಮಾನಸ ಮತ್ತು ಶ್ರೀಮತಿ ಉಷಾ ಅವರಿಗೆ. ನಮ್ಮ ಪ್ರೆಸಿಡೆಂಟ್ ಸಾಹೇಬರೊಂದು ವಿನಂತಿ, ದಯವಿಟ್ಟು ಮುಖ್ಯ ಅತಿಥಿಗಳನ್ನ ವೇದಿಕೆ ಮೇಲೆ ಕರ್ಕೊಂಡು ಹೋಗಬೇಕು.
ಹೋಗಿ ಮಕ್ಕಳೆಲ್ಲ ಹೋಗಿ ಹೋಗಿ ಹೋಗಿ.
ಬನ್ನಿ ಬನ್ನಿ ಮಕ್ಕಳೆಲ್ಲ.
ಎಲ್ಲ ಹೋಗಿ ಹೋಗಿ ಹೋಗಿ. ಅದ್ಯಾ ಇರಿ ಇರಿ, ಇಬ್ರು ಬನ್ನಿ.
ಶ್ರೀಮತಿ ಊರ್ಮಿಳಾ ನಾಡಿಗರವರಿಂದ ಈಗ ಸ್ವಾಗತ ಭಾಷಣ.
ಏ ಮಕ್ಕಳೆಲ್ಲ ಪಕ್ಕ ಬಾ, ಆಗ್ಲೇ. ಈ ಕಡೆ ತಿರ್ಗಾ.
ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ 76ನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಜನವರಿ 26, 1950 ಭಾರತವು ಗಣರಾಜ್ಯ ಎಂಬ ಹೆಸರನ್ನು ಪಡೆದ ದಿನ. ಈ ದಿನ ಭಾರತ ಸಂವಿಧಾನವನ್ನು ಜಾರಿಗೆ ತಂದು ತನ್ನದೇ ಆದ ನಿಯಮಗಳನ್ನು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು. ನಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಸಂವಿಧಾನವನ್ನು ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲಾಯಿತು. ಇದು ಸಮಾನತೆ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಬಾಂಧವ್ಯದ ಮೌಲ್ಯಗಳನ್ನು ಸಾರುತ್ತದೆ. ಸಂವಿಧಾನವು ನಮ್ಮ ದಾರಿ, ಪ್ರಜಾಪ್ರಭುತ್ವ ನಮ್ಮ ಗುರಿ. ಭಿನ್ನತೆಗಳಲ್ಲಿ ಏಕತೆ ಭಾರತದ ನಿಜವಾದ ಶಕ್ತಿ. ಜನಶಕ್ತಿ ಮತ್ತು ಪ್ರಜಾಪ್ರಭುತ್ವ ಭಾರತದ ಆಧಾರ ಸ್ತಂಭಗಳು. 2025 ಜನವರಿ 26 ಈ ಶುಭ ಸಂದರ್ಭದಲ್ಲಿ ಬಸವನಗುಡಿಯ ಮಾನ್ಯ ಶಾಸಕರಾದ ಶ್ರೀ ರವಿ ಸುಬ್ರಹ್ಮಣ್ಯವರು ನಮ್ಮೊಂದಿಗೆ ಈ ಉದ್ಯಾನವನದಲ್ಲಿ ಮೊದಲನೆಯ ಬಾರಿ ಧ್ವಜಾರೋಹಣ ಮಾಡಲಿದ್ದಾರೆ. ನಮಗೆ ಇದು ತುಂಬಾ ಅತ್ಯಂತ ಸಂತೋಷದ ವಿಷಯ.
ಅವರಿಗೆ ನಮ್ಮ NWC ಇಂದ ಮತ್ತೆ ಇಲ್ಲಿ ನೆರೆದಿರುವ ಎಲ್ಲ ದೇಶ ಭಕ್ತ ಮಿತ್ರ ನಾಗರಿಕ ಬಂಧುಗಳಿಂದ ಸ್ವಾಗತ, ಸುಸ್ವಾಗತ. ನಮ್ಮ ಕಮಿಟಿಯ ಕಾರ್ಯಕಾರ ಮಂಡಳಿಯವರಿಗೆ ಎಲ್ಲರಿಗೂ ಸ್ವಾಗತ ಮತ್ತು ಮಿತ್ರ ಬಂಧುಗಳಿಗೆ ಸ್ವಾಗತ. ನಮ್ಮ ಸಂವಿಧಾನ ನಮ್ಮ ದೇಶ, ನಮ್ಮ ದೀಪ, ನಮ್ಮ ದೇಶ ನಮ್ಮ ಹೆಮ್ಮೆ. ಒಟ್ಟಾಗಿ ನಿಲ್ಲೋಣ, ಪ್ರೀತಿಯಿಂದ ಬಾಳೋಣ, ಹಕ್ಕುಗಳನ್ನು ಚಲಾಯಿಸೋಣ, ಕರ್ತವ್ಯಗಳನ್ನು ಮಾಡೋಣ, ಭಾರತವನ್ನು ಶ್ರೇಷ್ಠ ರಾಷ್ಟ್ರರಾಗಿ ಅಜರಾಮರವಾಗಿ ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಸರ್ವೇ ಜನ
ಸುಖಿನೋ ಭವಂತು.
ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿದ್ಯಾನಗರ ಪಾರ್ಕ್, ಜೈ NWC. ಧನ್ಯವಾದಗಳು.
ಜೈ. ಬಹಳ ಚಿಕ್ಕದಾದ ಚೊಕ್ಕದಾದ ಬಹಳ ಸುಂದರವಾದ ಒಂದು ಸ್ವಾಗತ ಭಾಷಣ ಮಾಡಿದ್ರಿ. ಧನ್ಯವಾದಗಳು ಶ್ರೀಮತಿ ಉರ್ಮಿಳಾ ನಾಗರಿಕರ್ ಅವರಿಗೆ. ಈಗ ಮುಖ್ಯ ಅತಿಥಿಗಳಿಂದ ಭಾವಪಟಕ್ಕೆ ಒಂದು ಪುಷ್ಪಾರ್ಚನೆ ಮತ್ತು ಧ್ವಜಾರೋಹಣ.
ಚಿರು, ಇಸ್ಕೋ ಚಿರು. ಚಿರು.
ಎಲ್ಲ ಫೋಟೋ ಹಾಕ್ಬೇಕು, ಹಾಕ್ಬೇಕಪ್ಪ, ಎಲ್ಲ ಮಕ್ಕಳೆಲ್ಲ ಹಾಕಿ.
ಹಾಂ, ಹಾಕ್ರಪ್ಪ ಎಲ್ಲ. ಎಸಿಬಾರ್ದು, ನಿಧಾನಕ್ಕೆ ಹಾಕ್ಬೇಕು.
ಎಸಿಬಾರ್ದು, ನಿಧಾನಕ್ಕೆ ಹಾಕ್ಬೇಕು.
ಹಾಂ, ಹಾಕು. ಹಾಂ, ಗುಡ್.
ಈಗ ಮುಖ್ಯ ಅತಿಥಿಗಳಿಂದ ಧ್ವಜಾರೋಹಣ ಕಾರ್ಯಕ್ರಮ.
ಹಾಂ, ವೆರಿ ಸ್ಮಾರ್ಟ್ ಬಾಯ್.
ಹಿಂದ್ಗಡೆ ಧ್ವಜ. ರವಿ.
ಗೋಕುಲ್, ಸೈಡ್ ಸೈಡ್ ಸೈಡ್.
ಮಕ್ಕಳೆಲ್ಲ ಪಕ್ಕ ಬನ್ರಪ್ಪ.
ಎಲ್ಲರೂ ಮುಟ್ಬೇಕು, ನಾ ಹೇಳೋ ತನಕ ಎಳೆಯಂಗಿಲ್ಲ.
ರೂಪ ರೂಪ ಪಕ್ಕ.
ಭಾರತ್ ಮಾತಾ ಕಿ
ಜೈ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಾಷ್ಟ್ರಗೀತೆ.
ಈಗ ಜನಗಣಮನ ಹೇಳ್ಬೇಕಿಲ್ಲ, ರಾಷ್ಟ್ರಗೀತೆ ಹೇಳ್ತೀಯಾ?
ರಾಷ್ಟ್ರಗೀತೆ.
ಜನಗಣಮನ
ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗಾ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗಾ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೇ ತವ ಜಯ ಗಾತಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
बोलो भारत माता की बोलो भारत माता की वंदे ವಂದೇ
ಜೈ. ಜೈ. ಮಾತರಂ. ಮಾತರಂ.